Audio Jungle. Audio Jungle.
Shri doctor Baba Saheb Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಂದ ಪುಷ್ಪಾರ್ಪಣೆ. ಎಲ್ಲರೂ ಆ ಒಂದು.
ವಾರಣಾಸಿಯ ಬೆಕ್ಕಾದರೇನು, ಅದು ತಿನ್ನುವುದು ಇಲಿಯನ್ನೇ. ಮಂತ್ರಿಣಿಯ ತಲೆಯ ಹೇನಾದರೇನು, ತಿನ್ನುವುದು ಅವಳ ತಲೆಯ ಹೆಡಸನ್ನೇ. ಶ್ವೇತ ಭವನದ ಸೊಣಗವಾದಡೇನು, ಅದು ತಿನ್ನುವುದು ಅಡಗನ್ನೇ. ಮಾನಸ ಸರೋವರದ ಕಪ್ಪೆಯಾದರೇನು, ಅದು ತಿನ್ನುವುದು ಹುಳು ಹುಪ್ಪಡಿಗಳನ್ನೇ. ಸ್ವತಂತ್ರ ಧೀರ ಸಿದ್ದೇಶ್ವರ ಬುದ್ಧ ಬಸವ ಅಂಬೇಡ್ಕರರು ಹುಟ್ಟಿದ ಈ ನಾಡಿನಲ್ಲಿ ಮತ್ತೆ ಮತ್ತೆ ಮೆಚ್ಚುವುದು ನಾವು ನಾಯಿತನವನ್ನೇ, ಮತ್ತೆ ಮತ್ತೆ ಮೆಚ್ಚುವುದು ನಾವು ನಾಯಿತನವನ್ನೇ. ಅಷ್ಟೂರು ಸತ್ತಾರ, ಊಟಕ್ಕಿಲ್ಲಾರ್ದಕ್ಕ ಐದು ಮಂದಿ ಬದುಕೀವಿ. ನಿನ್ನೆ ಅರ್ಧ ಬಿಸ್ಕಿಟ್ ತಿಂದು ನಾಳೆ ತಿನ್ನಕ್ ಬೇಕಂತ ಇಟ್ಕೊಂಡಿದ್ದೆ, ಅದನ್ನೇ ತಿಂತಾ ಇದ್ದೆ. ಆ ಪ್ಯೂನ್ ಹೇಳ್ತಾನೆ, ನಾಳೆಯಿಂದ ನೀನ್ ಬುತ್ತಿ ಡಬ್ಬಿ ತರಬೇಡ, ನಾನ್ ತರ್ತೀನಿ, ನನ್ನ ಜೊತೆ ಕೂತು ಊಟ ಮಾಡಿ ಅಂತೇಳಿ. ಇಂಥ ಅಂಬೇಡ್ಕರ್ ಲಂಡನ್ದಲ್ಲಿ ಎಂಟು ವರ್ಷ ಓದಿದ್ರೆ ಒಂದು ಡಿಗ್ರಿ ಸಿಗ್ತಿತ್ತು, ಅದನ್ನು ಎರಡು ವರ್ಷದಲ್ಲಿ ಓದಿ.
ವಂದನೆ, ಅನಂತಾತ್ಮಕ್ಕೂ ವಂದನೆ, ಮಾತೆಗೂ ವಂದನೆ, ಪಿತನಿಗೂ ವಂದನೆ, ಗುರು ಹಿರಿಯ ಮಹಾತ್ಮರಿಗೂ ವಂದನೆ, ಸರ್ವಕಾಲದ ಸರ್ವಲೋಕದ ಶ್ರೇಷ್ಠ ಶಕ್ತಿಗೂ ವಂದನೆ, ಜಾತಿ ಮತಗಳ ಮೀರಿ ನಿಂತ ಮಹಾನ್ ಮಾನವತೆಗೆ ಮಹಾನ್ ವಂದನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಸಂವಿಧಾನ ಶಿಲ್ಪಿ ಅಷ್ಟೇ ಅಲ್ಲ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಷ್ಟೇ ಅಲ್ಲ, ಅವರೊಬ್ಬ ರಾಜಕೀಯ ತಜ್ಞರು ಹೌದು, ತತ್ವಜ್ಞಾನಿಯೂ ಹೌದು, ಸಮಾಜಶಾಸ್ತ್ರಜ್ಞರು ಹೌದು. ಅವರೊಬ್ಬ ಅಂತ ನಿಮ್ ಹತ್ರ ಎರಡು ರೂಪಾಯಿ ಇದ್ರೆ ಅದನ್ನ ಅದರಲ್ಲಿ ಒಂದು ರೂಪಾಯಿಯನ್ನ ನಿಮ್ಮ ಆಹಾರಕ್ಕಾಗಿ ಖರ್ಚು ಮಾಡಿ, ಇನ್ನೊಂದು ರೂಪಾಯಿಯನ್ನ ಪುಸ್ತಕ ಕೊಂಡುಕೊಳ್ಳುವುದಕ್ಕೆ ಖರ್ಚು ಮಾಡಿ. ಆಹಾರಕ್ಕಾಗಿ ಬಳಸಿದ ಒಂದು ರೂಪಾಯಿ ನಿಮ್ಮನ್ನ ಜೀವಂತವನ್ನಾಗಿಸಿದ್ರೆ, ಒಂದು ರೂಪಾಯಿಯಿಂದ ಪುಸ್ತಕವನ್ನ ಕೊಂಡುಕೊಂಡಂತಹ ಪುಸ್ತಕ ನೀವು ಬದುಕಿಲಿಕ್ ಬದುಕಲಿಕ್ಕೆ ನಿಮ್ ನಿಮಗೆ ದಾರಿಯನ್ನ, ಮಾರ್ಗಗಳನ್ನ ತೋರಿಸುತ್ತೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಸದಾ ಹುಟ್ಟಿನಿಂದಲೇ ಹೋರಾಟಗಾರರು, ಸದಾ ಹುಟ್ಟಿನಿಂದಲೇ ಸಾಕಷ್ಟು ನೋವು, ಕಷ್ಟ, ಅನುಭವಗಳ ಅನುಭವ.
J R J J
Incoming voice call from Sunil Kudagi L T D J on SIM SIM one. Incoming voice call from Sunil Kudagi L T D J on SIM SIM one. Incoming voice call from Sunil Kudagi.
Kannada ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.